ಹಾಯ್ ನಮಸ್ತೆ, ಇದು ಶುಕ್ರವಾರ ಬೆಳಗ್ಗೆ ವ್ಲಾಗ್. ಅಂದರೆ ನಾನು ಐದು ಗಂಟೆಗೆ ಎಲ್ಲ ಎದ್ದು ಕ್ಲೀನ್ ಮಾಡಿ ಇನ್ನು ಐದು ಐವತ್ತರಿಂದ ನಾನು ದೇವ್ರಿಗೆ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ರಾತ್ರಿಯೇ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬರೀ ಹೂವು ಹಾಕಿ ದೀಪ ಹಚ್ಚಬೇಕಿತ್ತು ಅಷ್ಟೇ. ಇನ್ನು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ಸಿಂಪಲಾಗೇ ಮಾಡಿದ್ದೀನಿ, ಏನಂತ ಗ್ರ್ಯಾಂಡ್ ಏನಿಲ್ಲ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಹೂವು ಎಲ್ಲ ಕಟ್ ಮಾಡಿಕೊಂಡು ಸೊ ದೇವ್ರಿಗೆಲ್ಲ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮ ಅತ್ತೆ ಮನೇಲಿ, ನಮ್ಮ ಅಮ್ಮವ್ರ ಮನೇಲಿ ಎಲ್ಲರೂ ಮಾಡ್ತಾರೆ, ಹಾಗಾಗಿ ನಾನು ಸಿಂಪಲಾಗೇ ಮಾಡ್ತಾಯಿದ್ದೀನಿ. ಬಟ್ ಹೂವಿನ ರೇಟ್ ಹಣ್ಣಿನ ರೇಟ್ ಅಂತೂ ಕೇಳೋಕ್ಕೆ ಆಗಲಿಲ್ಲ. ಯಪ್ಪ, ಎಷ್ಟೊಂದು ಜಾಸ್ತಿ ಆಗಿಬಿಟ್ಟಿತ್ತು ಅಂದರೆ ರೇಟು ನಿಜವಾಗ್ಲೂ ಕೇಳೋಕ್ಕೂ ಸಾಧ್ಯ ಅಂತ ಅನಿಸ್ತಾ ಇತ್ತು. ನಮ್ಮದು ಅಡುಗೆ ಮನೆ ಒಳಗಡೆನೆ ದೇವ್ರ ಮನೆ ಇತ್ತು, ಹಾಗಾಗಿ ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸಪ್ರೇಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇನ್ನು ಒಳಗಡೆ ಎಲ್ಲ ಮುಗ್ದಿದ ಮೇಲೆ ನಾನು ಹೊಸ್ಲುಗೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೊಸ್ಲು ರೆಡಿ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ಯಾಕಂದರೆ ನಾನು ಯಾವಾಗಲೂ ರಂಗೋಲಿ ಬಿಡ್ತಿದ್ದಾಗ ನೀಟಾಗಿ ರೆಡಿ ಮಾಡಿ, ಸೊ ನಮ್ಮ ಮನೆ ಹತ್ರ ಕೋತಿಗಳು ಜಾಸ್ತಿ ಇರೋದ್ರಿಂದ ಅದು ಬಂದು ಹೊಸ್ಲು ಮೇಲೆ ಕುತ್ಕೊಂಡು ಇದು ಮಾಡ್ತಾ ಇರ್ತವೆ. ಹಾಗಾಗಿ ಹೊಸ್ಲದು ರಂಗೋಲಿ ಎಲ್ಲ ಅಳಿಸ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಒಂದೊಂದ್ಸಲ ಬೇಜಾರೇ ಆಗ್ಬಿಡುತ್ತೆ, ಯಾಕಾದರೂ ಈ ಥರ ಮಾಡ್ತೀನಿ ಅಂತ ಅನಿಸ್ಬಿಡುತ್ತೆ. ಸೊ ಅನಿವಾರ್ಯ ಹಬ್ಬ ಆಗಿರೋದ್ರಿಂದ ನಾವು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಲೇಬೇಕು, ಹಾಗೆ ನೀಟಾಗಿ ರೆಡಿ ಮಾಡಲೇಬೇಕು.
ಇನ್ನು ಹೆಣ್ಮಕ್ಳಿಗಂದರೆ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಗೌರಿ ಹಬ್ಬನೇ ಮೇಯ್ನ್ ಅಂತಲೇ ಹೇಳ್ಬೋದು. ರಂಗೋಲಿ ನಾನು ತುಂಬಾ ಚೆನ್ನಾಗಿ ಬಿಡ್ತಿದ್ದೆ. ಸೊ ಈಗ ಅಭ್ಯಾಸ ತಪ್ಪೋಗಿರೋದ್ರಿಂದ ನಾನು ರಂಗೋಲಿ ಎಲ್ಲ ಮರ್ತೋಗಿದೆ. ಸೊ ನನಗೆ ಅನಿಸುತ್ತೆ ಒಂದೊಂದ್ಸಲಿ ನಾನು ಎಷ್ಟು ಚೆನ್ನಾಗಿ ಬಿಡ್ತಿದ್ದೆ, ಈಗ ರಂಗೋಲಿನೇ ನೆನಪು ಬರಲ್ವಲ್ಲ ಅಂತ. ಸೊ ಸಿಂಪಲಾಗೇ ನಾನು ಬಿಡ್ತಾಯಿದ್ದೀನಿ ಹೊಸ್ಲು ಮೇಲೆ. ನಮ್ಗೆ ಕೆಳಗಡೆನೂ ಕೂಡ ರಂಗೋಲಿ ಬಿಡ್ಬೋದು, ಬಟ್ ಅಲ್ಲಿ ವೈಟ್ ಪೇಂಟ್ ಹೊಡೆದಿದ್ದಾರಲ್ಲ, ಹಾಗಾಗಿ ನಾನು ಬಿಟ್ರೂ ಕೂಡ ಕಾಣಿಸಲ್ಲ ಅಂತ ಹೇಳಿ ಒಂದು ಚಿಕ್ಕದಾಗಿ ಒಂದು ಬಿಟ್ಟಿದ್ದೀನಿ ಅಷ್ಟೇ. ಸೊ ಈಗ ಫೈನಲಿ ಹೊಸ್ಲು ಬಾಗಿಲು ಎಲ್ಲನೂ ಕೂಡ ರೆಡಿ ಆಯಿತು. ಇನ್ನು ಎಣ್ಣೆ ಹಾಕಿಟ್ಬಿಟ್ರೆ ನಾನು ರೆಡಿಯಾಗಿ ಬಂದುಬಿಟ್ಟು ಒಟ್ಟಿಗೆ ದೀಪ ಹಚ್ಬೋದು. ಸೊ ಈ ಥರ ರೆಡಿ ಮಾಡಿ ಇಟ್ಬಿಟ್ರೆ ನಾನಾದರೂ ಅಥವಾ ನನ್ನ ಹಸ್ಬೆಂಡ್ ಆದ್ರೂ ಕೂಡ ಪೂಜೆ ಮಾಡ್ಬೋದು ಅಂತ ಹೇಳಿ ನಾನು ಮೊದಲು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಬಂದು ದೀಪ ಹಚ್ತೀನಿ. ಸೊ ನಾವು ಸ್ಯಾರಿನ ವೇರ್ ಮಾಡಿಕೊಂಡು ಆ ಥರ ಎಲ್ಲ ರೆಡಿ ಮಾಡ್ಕೋತೀನಿ ಅಂದ್ರೇ ತುಂಬಾ ಕಷ್ಟ ಆಗುತ್ತೆ. ನನಗಂತೂ ಸೀರೆ ಅಂದ್ರೇ ತುಂಬಾ ಇಷ್ಟ, ಬಟ್ ಅದನ್ನ ಮೇಂಟೈನ್ ಮಾಡೋದು ಕಷ್ಟ. ಇನ್ನು ಯಾವ ಸ್ಯಾರಿ ಹಾಕೊಳ್ಳೋದು ಅಂತ ನೋಡ್ತಾ ಇದ್ದೆ. ಸೊ ಯಾವ್ದಾದ್ರು ಒಂದು ಸಿಂಪಲಾಗೇನೆ ಹಾಕೊಳ್ಳೋಣ ಅಂತ ಹೇಳಿ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ವೇರ್ ಮಾಡ್ಕೊಂಡಿದ್ದೀನಿ. ಸೊ ಉಟ್ಕೋತೀನಿ, ಬಟ್ ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ನೀನು ನಾನಿದ್ದಾಗ ಮಾತ್ರ ಉಟ್ಕೋ ಅಂತ. ಇನ್ನು ದೇವರ ನೈವೇದ್ಯಕ್ಕೆ ಅಂತ ನಾನು ಸಜ್ಜಿಗೆನ ಮಾಡ್ತಾಯಿದ್ದೀನಿ. ನಾವು ಏನಾದರೂ ಒಂದು ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ಯಾಕಂದರೆ ದೇವ್ರಿಗೆ ಹಸಿಸ್ಬಿಟ್ಟು ನಾವು ಪೂಜೆ ಮಾಡಬಾರ್ದು ಅಂತ. ಇನ್ನು ಒಂದು ಲೋಟ ರವೆನ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಫಸ್ಟು.
ಅದಾದಮೇಲೆ ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪಿಟ್ಟು, ಕೇಸರಿ ಭಾತು ಅಥವಾ ಸಜ್ಜಿಗೆ ಯಾವುದೇ ಒಂದು ಮಾಡಿದ್ರೂ ರವೆನ ತುಂಬಾ ಚೆನ್ನಾಗಿ ಹುರಿಬೇಕು ಫ್ರೈ ಆಗೋವರೆಗೂ. ಅದು ಫುಲ್ಲು ಬ್ರೌನಿಷ್ ಕಲರ್ ಬರೋವರೆಗೂ ಕೂಡ ಹುರಿಬೇಕು, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ರವೆನ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಅದೇ ಪ್ಯಾನ್ಗೆ ನಾನು ಒಂದು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪದ ಜೊತೆಗೆ ಗೋಡಂಬಿ ದ್ರಾಕ್ಷಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನು ಅದು ಫ್ರೈ ಎಲ್ಲ ಆದಮೇಲೆ ಅದನ್ನು ಕೂಡ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಅದೇ ಬಾಣಲಿಗೆ ಫಸ್ಟು ಒಂದೂವರೆ ಲೋಟದಷ್ಟು ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ಸೊ ಡೈರೆಕ್ಟ್ ನೀರು ಹಾಕೋದ್ರಿಂದ ಒಂಥರ ಚುಮ್ಕುತ್ತೆ ಅದು. ಅದಕ್ಕೆ ನಾನು ಫಸ್ಟು ಸಕ್ಕರೆನ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ನಂತರ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಕುದಿ ಬರೋವರೆಗೂ ಕೂಡ ಅದು ಬಿಡಬೇಕು. ಸೊ ಚೆನ್ನಾಗಿ ಸಕ್ಕರೆ ಎಲ್ಲ ಕರ್ಗಾದ್ಮೇಲೆ ಅದಕ್ಕೆ ನಾವು ಫಸ್ಟ್ ರವೆನ ಸೇರಿಸ್ಕೋತೀವಿ. ಸೊ ನಾವು ರವೆನ ಸೇರಿಸ್ತಾ ಸೇರಿಸ್ತಾ ಅಲ್ಲೇ ತಿರುಗಬೇಕು, ಇಲ್ಲಾಂದರೆ ಅದು ಅಂಡಿಟ್ಕೊಬಿಡುತ್ತೆ. ಸೊ ಈ ಥರ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ ಸಜ್ಜಿಗೆ ಮಾತ್ರ. ಸೊ ಆ ಥರ ನೀವು ಒಮ್ಮೆ ಟ್ರೈ ಮಾಡಿ, ತುಪ್ಪನ ರವೆಲ್ಲ ಹುರಿರಿ, ಯಾವಾಗಲೂ ಕೂಡ ಚೆನ್ನಾಗಿ ಬರುತ್ತೆ. ಸೊ ತುಂಬಾ ತೆಳ್ಳಗಾಯಿತು ಅಂತ ಅನಿಸ್ತಾ ಇತ್ತು. ಒಂದು ಎರಡು ನಿಮಿಷ ಬಿಟ್ಟು ನೋಡಿದ್ರೆ ಸಾಕು, ಈ ಅದಕ್ಕೆ ಬಂದರೆ ಅಂತ ಅನಿಸ್ತು. ಇನ್ನು ಸಜ್ಜಿಗೆನೂ ಕೂಡ ರೆಡಿ ಆದಮೇಲೆ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೂ ಕೂಡ ಟೈಮ್ ಆಗುತ್ತೆ ಅವ್ರ ಡ್ಯೂಟಿಗೆ ಹೋಗೋಷ್ಟರಲ್ಲಿ. ಸೊ ಹಾಗಾಗಿ ಬೇಗ ಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇನ್ನು ಎಲ್ಲ ರೆಡಿ ಆಯಿತು. ನಾನೆಲ್ಲನೂ ರೆಡಿ ಮಾಡುವಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಅವರು ಫ್ರೆಶ್ ಅಪ್ ಆಗಿ ಬಂದರು. ಇನ್ನು ನಾನೇ ದೀಪ ಹಚ್ತೀನಿ ಅಂತ ಹೇಳಿದ್ರು. ಇನ್ನು ಅದಾಯಿತು ಅಂತ ಹೇಳಿ ಅವರೇ ದೀಪನ ಹಚ್ತಾಯಿದ್ರು. ಹೇಳಬೇಕು ಅಂತಂದರೆ ಮನೇಲಿ ಗಂಡಸರು ಪೂಜೆ ಮಾಡಿದ್ರೇ ಅದು ಒಲಿಯೋದು ಅಂತ ಹೇಳ್ತಾರೆ. ಅವರು ಹೊರ್ಗಡೆ ಎಲ್ಲ ಹೋಗೋದ್ರಿಂದ ನಾವೇ ಪೂಜೆ ಮಾಡಬೇಕಾಗುತ್ತೆ. ಸೊ ಒಂದೊಂದು ಟೈಮ್ ನಾನು ನಮ್ಮ ಮನೆಯವ್ರಿದ್ರೇ ಅವ್ರ ಕೈಲೇ ಪೂಜೆ ಮಾಡಿಸ್ಬಿಡ್ತೀನಿ. ಸೊ ನಾನೆಲ್ಲ ರೆಡಿ ಮಾಡಿ ಇಟ್ಕೊಟ್ರೆ ಅವರು ಫ್ರೆಶ್ ಅಪ್ ಆಗಿ ಬಂದು ಪೂಜೆನ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಕೂಡ ಸ್ಯಾರಿನ ವೇರ್ ಮಾಡ್ಕೊಂಡು ಬಂದೆ. ಸೊ ನನಗೆ ಸ್ಯಾರಿ ಹೇಳ್ದಂಗೆ ನಾನು ತುಂಬಾ ಇಷ್ಟ ಸ್ಯಾರಿನ ವೇರ್ ಮಾಡೋದು, ಬಟ್ ಅದು ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನು ಸ್ಯಾರಿನ ವೇರ್ ಮಾಡಿದ್ದೀನಿ, ಹಬ್ಬ ಅಲ್ವಾ ಅಂತ ಹೇಳಿಬಿಟ್ಟು. ಇನ್ನು ಕೆಲವ್ರ ಮನೇಲಂತೂ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಒಬ್ಬೊಬ್ರಂತೂ ನಮ್ಮ ಮನೆ ಈ ಸತಿ ಏನೋ ಸಿಂಪಲಾಗಿ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನೋಡಬೇಕು ಯಾವ ಥರ ಮಾಡಿದ್ದಾರೆ ಅಂತ. ಸೊ ಇದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ನಾನು ಮನೆಗೆ ಹೋಗ್ತೀನಿ. ಇನ್ನು ನಾನು ಕೂಡ ಅಲ್ಲಿ ಬೇರೆನ ರೆಡಿ ಮಾಡ್ಕೋತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ.
ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣಮಂಡಿತ ಮೋಕ್ಷಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ.
ಸೊ ಪೂಜೆನೂ ಕೂಡ ಇಬ್ಬರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ನನಗೆ ಈ ಥರ ಇಬ್ಬರು ಸೇರ್ಕೊಂಡು ಮಾಡೋದಂದರೆ ತುಂಬಾ ಇಷ್ಟ. ನಾನು ಒಬ್ಬೊಬ್ಬಳೇ ಮಾಡಿದಾಗ ನಿಜವಾಗ್ಲೂ ನನಗೆ ಮೂಡೇ ಇರಲ್ಲ ಪೂಜೆ ಮಾಡಬೇಕು ಅಂತ. ಈ ಥರ ಇಬ್ಬರು ಇದ್ದಾಗ ನನಗೆ ಪೂಜೆ ಮಾಡಬೇಕು ಅಂತ ತುಂಬಾ ಇಷ್ಟ ಆಗುತ್ತೆ. ಇನ್ನು ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಪೂಜೆನೂ ಕೂಡ ತುಂಬಾ ಚೆನ್ನಾಗಾಯಿತು. ಸೊ ಬೆಳಗ್ಗೆ ಅದಕ್ಕೂ ಒಂದು ಟೈಮಿಂಗ್ಸ್ ಇರುತ್ತೆ, ಪೂಜೆ ಇಷ್ಟೊಳಗಡೆ ಮಾಡಬೇಕು ಅಷ್ಟೊಳಗಡೆ ಮಾಡಬೇಕು ಅಂತ ಹೇಳಿ. ಇನ್ನು ಎಲ್ಲನೂ ಕೂಡ ಆಯಿತು. ಸೊ ನನಗೆ ನಿಜ ಹೇಳಬೇಕು ಅಂತಂದರೆ ನನಗಿಂತ ನಮ್ಮ ಮನೆಯವ್ರಿಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ಸೊ ನಾನೇ ಒಂದೊಂದ್ಸಲಿ ನೆಗ್ಲೆಕ್ಟ್ ಮಾಡಿಬಿಡ್ತೀನಿ, ಬಟ್ ಅವ್ರು ಆ ಥರ ಮಾಡಲ್ಲ. ಪೂಜೆ ಹಾಗೆ ದೇವ್ರ ವಿಚಾರ ಬಂದರೆ ಅವರೇನೆ ಮಾಡೋದು. ಬಟ್ ಅವ್ರು ಅಪರೂಪಕ್ಕೆ ಪೂಜೆ ಮಾಡಿದ್ರೂ ತುಂಬಾ ಭಕ್ತಿಯಿಂದನೇ ಮಾಡ್ತಾರೆ. ನಾನೂ ಮಾಡ್ತೀನಿ, ಬಟ್ ಇಲ್ಲ ಅಂತ ಹೇಳಲ್ಲ. ಬಟ್ ಅವರು ಒಂದು ಕೈ ಮೇಲೇ ಮಾಡ್ತಾರೆ. ಇನ್ನು ಪೂಜೆ ಎಲ್ಲ ಮುಗೀತು. ಸೊ ನೋಡಿ, ನಾನು ಈ ಥರ ರೆಡಿ ಮಾಡಿದ್ದೀನಿ, ಸಿಂಪಲಾಗೇ ಮಾಡಿದೆ. ಸೊ ಈ ಥರ ಒಂದು ಪ್ಲೇಟ್ಗೆ ಸೀರೆ ಹಾಗೆ ಅಮೌಂಟು ಹಾಗೆ ಹಣ್ಣನ್ನು ಕೂಡ ಇಟ್ಟು ಇನ್ನು ನೈವೇದ್ಯಕ್ಕೆಲ್ಲ ಇಟ್ಟು ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ನನಗನ್ನಿಸ್ತಾಯಿತ್ತು. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ನಾವು ಬಂದಿರೋ ದೇವಸ್ಥಾನ ಇವತ್ತು ಮದ್ದೂರಿನಲ್ಲಿರುವಂಥ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ. ಸೊ ನಾವಂತೂ ಇಲ್ಲಿ ಯಾವಾಗಲೂ ಬರ್ತಾನೆ ಇರ್ತೀವಿ, ಇದು ನಮ್ಮ ಮನೆ ದೇವರು ಕೂಡ ಅಲ್ವಾ. ಹಾಗಾಗಿ ಒಂದು ಸಲ ಆದರೂ ವಿಸಿಟ್ ಮಾಡ್ತಾನೆ ಇರ್ತೀವಿ, ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸಲ ಆದ್ರೂ. ಇನ್ನು ನಾವು ಹೋಗಿದ್ದ ಟೈಮ್ಗೆ ಅಲ್ಲಿ ಯಾರೂ ಕೂಡ ಬಂದಿರಲಿಲ್ಲ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಸೊ ಅಲ್ಲಿ ಯಾರೂ ಬಾಗಿಲು ತೆಗ್ದಿರಲ್ಲ, ಸುಮ್ಮನೆ ಹೋಗಿ ಬರಬೇಕು ಅಂತ ಹೇಳಿ. ತೆಗಿಲಿ ತೆಗ್ದಿದೆ ಹೋಗಲಿ, ಹೋಗಿ ಕೈ ಮುಖ ಬರೋಣ ಅಂತ ಹೋದ್ವಿ. ಅಲ್ಲಿ ಅಂಗಡಿಗಳ್ನು ಕೂಡ ತೆಗ್ದಿರ್ಲಿಲ್ಲ. ಸೊ ನೋಡಿ, ಫುಲ್ ಖಾಲಿ ಖಾಲಿ ಇತ್ತು. ಸೋಮವಾರದತ್ತಂತೂ ತುಂಬಾ ರಶ್ ಇರುತ್ತೆ. ಹಾಗಾಗಿ ನಾವು ಈ ಥರ ಫ್ರೀಯಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ರೇ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾವು ಲಾಸ್ಟ್ ಟೈಮೆಲ್ಲ ಬಂದಾಗ ರಶ್ ಇರ್ತಾಯಿತ್ತು, ಅಷ್ಟು ಚೆನ್ನಾಗಿ ನಾವು ದರ್ಶನ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ನಿನ್ನೆ ಹೋಗಿದ್ವಲ್ಲ, ಆವಾಗ ತುಂಬಾ ಚೆನ್ನಾಗಿತ್ತು, ಚೆನ್ನಾಗೂ ಕಾಣ್ತಿತ್ತು. ಇನ್ನು ಅರ್ಚಕರು ಯಾರೂ ಕೂಡ ಬಂದಿರಲಿಲ್ಲ, ಒಂದಿಬ್ಬರು ಮೂರು ಜನ ಅಲ್ಲೇ ಕೂಡ ಅವರೇನೆ ಪೂಜೆ ಮಾಡ್ಕೋತಾ ಇದ್ರು. ಇನ್ನು ಒಳಗಡೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇನ್ನು ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ನೀರೇ ಇರಲಿಲ್ಲ ಒಂದು ಸ್ವಲ್ಪನೂ, ಬಟ್ ಇವತ್ತು ಸ್ವಲ್ಪ ನೀರಿತ್ತು ಅಂತ ಹೇಳಿ ನೋಡಿ ಖುಷಿ ಆಯಿತು. ಇನ್ನು ಮನೆಗೆ ಬಂದು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ನಮ್ಮ ಅಮ್ಮ ಮನೆಗೆ ಬಂದ್ವಿ. ಅವಳು ನಮ್ಮ ಪಾಪು ಯಾಕೆ ಬಂದಿದ್ಯಾ, ಹೋಗು ಹೋಗು, ಇವಾಗ ಬಂದಿದ್ಯಲ್ಲ ಅಂತ ಹೇಳ್ತಾ ಇದ್ಲು. ಸೊ ನೋಡಿ, ಇವರು ಕೂಡ ಸಿಂಪಲಾಗಿ ಮಾಡಿದರು, ತುಂಬಾ ನನಗೆ ಇಷ್ಟ ಆಯಿತು.
ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣಮಂಡಿತ ಮೋಕ್ಷಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ.
ಇನ್ನು ನೋಡಿ, ನೋಡಿದ್ರಲ್ವ, ಆ ಥರ ರೆಡಿ ಮಾಡಿದ್ದಾರೆ. ಇವಳು ಅಳ್ತಾ ಇದ್ಲು ನಾನು ಎತ್ಕೋಬೇಕು ಅಂತ. ಇನ್ನು ಅದಾದಮೇಲೆ ನಾವು ಕೂಡ ಇಬ್ಬರೂ ಮಾತಾಡ್ಕೊಂಡು ಕೂತಿದ್ವಿ, ನಾನು ಮತ್ತು ಆ ಪಾಪು. ಇನ್ನು ಇವತ್ತಿನ ತಿಂಡಿಗೆ ನಮ್ಮಮ್ಮ ಇಲ್ಲೇ ಪುಳಿಯೋಗರೆ ಮಾಡಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಮನೇಲಿ ಏನೂ ಮಾಡಲಿಲ್ಲ, ನಮ್ಮ ಹಸ್ಬೆಂಡ್ ಟೈಮ್ ಆಯಿತು ಅಂತ ಹೊರಟೋದ್ರಲ್ವ, ಇನ್ನು ಪುಳಿಯೋಗರೆ ಮಾಡ್ತಾಯಿದ್ರು. ಇನ್ನು ಇವತ್ತಿನಿಗೆ ಏನಾದ್ರು ಸ್ಪೆಷಲ್ ಮಾಡಬೇಕು ಅಂತ ಹೇಳಿ ಅವರು ಒಬ್ಬಿಟ್ಟನ್ನ ರೆಡಿ ಮಾಡ್ತಾಯಿದ್ರು. ಅಲ್ಲಿ ಅವಳೇ ಬಂದು ಹೇಳ್ತಾ ಇದ್ಲು, ಸಿಂಗು ಹಾಕಂಗೆ ನಾನು ಹೊಡೆದ್ಬಿಟ್ಟೆ ಅಂತ. ಇನ್ನು ಸಜ್ಜಿಗೆ ಹಾಕ್ಕೊಟ್ಟಿದ್ರು ಅಂತ ಹೇಳಿ ಅದನ್ನು ಕೂಡ ತಿನ್ಕೊಂಡು ಇನ್ನು ತಿಂಡಿನೂ ಕೂಡ ಕಲಿಸಿದ್ರು. ನನಗೂ ಕೂಡ ಟೈಮ್ ಆಯಿತು, ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿ ಪುಳಿಯೋಗರೆನ ಕೂಡ ಹಾಕ್ಕೊಂಡು ಇನ್ನು ತಿಂತಾ ಇದ್ದೀನಿ. ಇವಳಿಗೆ ಸಪ್ರೇಟ್ ಹಾಕೊಡಿ ಅಂತ ಅಳ್ತಾ ಕೂತಿದ್ಲು. ಸೊ ಇವಳು ಬೇರೆ ಹಾಕೊಟ್ರೆ ಚೆಲ್ತಾಳೆ ಅಂತ ಹೇಳಿ ನಾವೇ ತಿನ್ನಿಸ್ತಾ ಇದ್ವಿ. ಇನ್ನು ನಮ್ಮಮ್ಮನೂ ಕೂಡ ಒಬ್ಬಿಟ್ಟಿಗೆ ಮಾಡೋಣ ಅಂತ ಅವರು ಕೂಡ ರೆಡಿ ಮಾಡ್ಕೋತಾ ಇದ್ರು. ಈ ಹಬ್ಬದಲ್ಲಿ ಆಲ್ಮೋಸ್ಟ್ ನಮ್ಮಮ್ಮ ಕಾಳು ಒಬ್ಬಿಟ್ಟೆ ಕೂಡ ಮಾಡೋದು. ಸೊ ಬೇರೆ ಏನು ಕೂಡ ಮಾಡಲ್ಲ, ಸಿಹಿ ಮಾಡಬೇಕು ಅಂತ ಹೇಳಿ ಮಾಡ್ತಾರೆ. ಬಟ್ ನಾನು ಕಾಯಿ ಒಬ್ಬಿಟ್ಟೆಲ್ಲ ಇಷ್ಟ ಆಗಲ್ಲ, ಕಾಳು ಒಬ್ಬಿಟ್ಟು ಅಂದ್ರೇ ತಿಂತೀನಿ. ಇನ್ನು ನಾನು ಮಧ್ಯಾಹ್ನ ಬರುವಷ್ಟರಲ್ಲಿ ಇವರು ಒಬ್ಬಿಟ್ಟಿಗೆ ರೆಡಿ ಮಾಡ್ತಾಯಿದ್ರು. ಸೊ ಒಬ್ಬಿಟ್ಟು ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನ್ನ ತಂಗಿನೂ ಕೂಡ ಅವಳು ಹೆಲ್ಪ್ ಮಾಡ್ತಾಯಿದ್ಲು. ನಾನು ಮಧ್ಯಾಹ್ನ ಊಟಕ್ಕೆ ಬಂದಾಗ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿರೋದು. ಇನ್ನು ಒಬ್ಬಿಟ್ಟೆಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ ಇವಳು ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಇನ್ನು ಇವತ್ತಿನ ಅಡುಗೆಗೆ ಸಿಂಪಲ್ಲಾಗೇ ಮಾಡಿದರು, ಎಕ್ಸ್ಟ್ರಾ ಏನೂ ಮಾಡಿರಲಿಲ್ಲ. ಒಬ್ಬಿಟ್ಟು ಸಾಂಬಾರು ಮಾಡಿದರು, ಸ್ವಲ್ಪ ಹೂರ್ಣ ಕೂಡ ಉಳಿದಿತ್ತು. ಒಬ್ಬಿಟ್ಟು ಸಾಂಬಾರು ಕೂಡ ಚೆನ್ನಾಗಿತ್ತು. ಇನ್ನು ಅದ್ರ ಜೊತೆಗೆ ನಮ್ಮ ತರಕಾರಿ ಗೊಜ್ಜನ್ನು ಕೂಡ ಮಾಡಿದರು. ಆಮೇಲೆ ರೈಸ್, ಹಪ್ಪಳ, ಹಾಗೆ ಅಷ್ಟೇ ತುಪ್ಪ. ಇಷ್ಟೇ ನಾವು ಇವತ್ತಿನ ಅಡುಗೆ. ಸೊ ಜಾಸ್ತಿ ಏನೂ ಮಾಡಿಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.